ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಬೆಂಬಲಿಸಿದರೆ ಜಿಲ್ಲೆಯ ಅಭಿವೃದ್ಧಿ ಸಾಧ್ಯವಾಗಲಿದೆ ಅಂತ ಬಿಜೆಪಿ ಮುಖಂಡ ಅಬ್ಬಾಸ್ ಅಲಿ ಬೋರಾ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯ ಜನತೆ ಕುಮಾರಸ್ವಾಮಿ ಪರವಾಗಿ ಮತ ಚಲಾಯಿಸಿದರೆ ಗೆಲುವು ಸಾಧಿಸಲಿದ್ದಾರೆ. ಹಿರಿಯ ರಾಜಕಾರಣಿಗಳಾದ ನಿತ್ಯ ಸಚಿವ ದಿವಂಗತ K V Shankaragouda, H V Veerannagowda, M K Shivananjappa, K N Nagegowda, S T Jayaram ಅವರಂತೆ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಿದ್ದಾರೆ. ಪ್ರಸ್ತುತ ಬರ ನೀರಿನ ಸಮಸ್ಯೆಯಿಂದ ರೈತರು ಕಂಗಾಲಾಗಿದ್ದಾರೆ. ಕೆಆರ್ಎಸ್ ಅಣೆಕಟ್ಟೆಯಲ್ಲಿ ನೀರಿಲ್ಲ, ಕುಡಿಯಲು ಹಾಗೂ ಬೆಳೆಗಳಿಗೆ ನೀರಿಲ್ಲದೆ ಇರುವುದರಿಂದ ಇಲ್ಲಿನ ಜನರು ಪರದಾಡುವಂತಹ ಸ್ಥಿತಿ ಎದುರಾಗಿದೆ ಎಂದರು.
ಲೋಕಸಭಾ ಚುನಾವಣೆ ಮತ್ತು ಜಂಟಿ ಅಭ್ಯರ್ಥಿಯಾಗಿ ಸನ್ಮಾನ್ಯ ಕುಮಾರಸ್ವಾಮಿಯವರು ಈ ಜಿಲ್ಲೆಗೆ ಅಭ್ಯರ್ಥಿಯಾಗಿ ನಿಂತು ತಮ್ಮ ಎಲ್ಲರ ಆಶೀರ್ವಾದದಿಂದ ಮತ್ತು ಈ ಜಿಲ್ಲೆದ ಎಲ್ಲ ರೈತ ಬಂಧುಗಳದ ಸುವರ್ಣ ಅವಕಾಶ ಇವತ್ತು ಕುಮಾರಣ್ಣ ಅವರು ಜಂಟಿಯಾಗಿ ಈ ಭಾಗಕ್ಕೆ ಸ್ಪರ್ಧಿಸ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವಕ್ಕೆ ತಿರ್ಗಾ ಬಲಪಡಿಸೋಕ್ಕೆ ಇವತ್ತು ಮಂಡ್ಯ ಜಿಲ್ಲಾ ಎಲ್ಲ ಆತ್ಮೀಯ ಬಂಧುಗಳದ ಮತ ಅವಶ್ಯಕತೆ ಮತ್ತು ಉಕ್ಕಿನ ಮನುಷ್ಯ ಇಡೀ ವಿಶ್ವದಲ್ಲಿ ಪ್ರಖ್ಯಾತ ಆದ ಮೋದಿಜಿಯವರು ಗೆಲ್ಲಬೇಕು, ತಿರ್ಗಾ ಪ್ರಧಾನಿ ಆಗಬೇಕು. ಪ್ರತಿ ಕಡೆಯಿಂದ ಇವತ್ತು ಗೆಲ್ಲದು ವಾತಾವರಣ ಇರೋದ್ರಿಂದ ಮಂಡ್ಯದಲ್ಲಿ ಕುಮಾರಸ್ವಾಮಿಯವರು ಗೆದ್ದರೆ ನಮ್ಮ ಮಂಡ್ಯ ಜಿಲ್ಲೆಗೆ ಯಾವ ರೀತಿ ಕಳೆದ ಬಾರಿ ಅನೇಕ ವರ್ಷದಿಂದ ಶ್ರೀಕಂಠಯ್ಯವರು ಇರ್ಬೋದು, ಎಸ್ ಎಂ ಕೃಷ್ಣ ಸಾಹೇಬರು ಇರ್ಬೋದು, ಮಾದೇಗೌಡರು ಇರ್ಬೋದು, ಅವರೆಲ್ಲ ಈ ಜಿಲ್ಲೆಗೆ ಪರ್ ಅಧ್ಯಕ್ಷ ಇದು ಆಗಿ ಸಂಸತ್ ಸದಸ್ಯರಾಗಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಅವಶ್ಯಕತೆ ಇರೋದು ಒಂದು ಎಕ್ಸ್ಪೀರಿಯನ್ಸ್ ಪರ್ಸನ್ದು ಈ ಜಿಲ್ಲೆಗೆ ಬೇಕು. ಸನ್ಮಾನ್ಯ ಕುಮಾರಸ್ವಾಮಿಯವರು ಒಂದು ಬಾರಿ ಎಂ ಪಿ ಆಗಿ, ಆಮೇಲೆ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಅನೇಕ ಅನುಭವವನ್ನು ಇಟ್ಕೊಂಡು ಇವತ್ತು ಈ ಜಿಲ್ಲೆಗೆ ಅವಕಾಶ ಬಂದಿದೆ. ಅವ್ರು ಗೆದ್ದರೆ ಖಚಿತ ಈ ದೇಶದ ಒಂದು ಮಂತ್ರಿ ಹುದ್ದೆನ ಅಲಿಸ್ ಅಲಂಕರಿಸ್ತಾರೆ. ಮೋದಿಜಿಯವರು ಅವರು ಭಾಳ ಆತ್ಮೀಯಾಗಿ ಈ ಜಿಲ್ಲೆ ಮೇಲೆ ಭರವಸೆನ ಇಟ್ಟು ಕುಮಾರಸ್ವಾಮಿಯವ್ರನ್ನ ಈ ಜಿಲ್ಲೆಯಿಂದ ನೀವೇ ಸದಸ್ಯರಾಗಬೇಕು ಅಂತ ಹೇಳಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ದಯವಿಟ್ಟು ನನ್ನಿಂದ ಈ ಜಿಲ್ಲೆದ ರೈತಾಪಿ ಜನ ಅನ್ನ ಕೂಡ ಅನ್ನದಾತೆಯಿಂದ ಒಂದೇ ಒಂದು ವಿನಂತಿ, ಈ ಸುವರ್ಣ ಅವಕಾಶನ ನೀವು ಕಳ್ಕೊಳ್ಳೋದು ಬೇಡ. ಯಾಕಂದರೆ ಒಂದು ಒಬ್ಬ ಎಕ್ಸ್ಪೀರಿಯನ್ಸ್ ಡ್ರೈವರ್ ಯಾರಾದರೂ ಇರಲಿ, ಆ ಕಾರ್ನಲ್ಲಿ ನಾವು ನಂಬಿಕೆಯಿಂದ ನೆಮ್ಮದಿಯಿಂದ ಅದರಲ್ಲಿ ಸವಾರಿ ಮಾಡ್ಬೋದು. ಇವತ್ತು ಎಲ್ಬೋರ್ಡ್ ಆಗಿ ಯಾರೋ ಕಾರಿನ ಚಾಲಕರು ಬಂದರೆ ಅದರಲ್ಲಿ ಕೂತ್ಕೊಂಡ್ರೆ ಜೀವಕ್ಕೆ ಅಪಾಯ ಇರುತ್ತೆ. ನಾನು ಒಂದೇ ಈ ಸಂದರ್ಭದಲ್ಲಿ ಹೇಳೋದು ಅಂದರೆ, ಇವತ್ತು ನಾವು ಕುಮಾರಸ್ವಾಮಿ ಅವರಿಗೆ ಎಲ್ಲ ಅವ್ರ ಜೊತೆಲಿ ನಿಂತಿದ್ದೀವಿ. ಎಲ್ಲ ಸಣ್ಣ ಸಮುದಾಯದವರು ಕೂಡ ಹಿಂದುಳಿದ ವರ್ಗದವರು ಇರಬೇಕು, ಮುಸ ಮುಸಲ್ಮಾನ್ ಬಾಂಧವರು ಇರ್ಬೋದು, ಗಂಗಾ ಮತಸ್ಥರು ಇರ್ಬೋದು. ಇಲ್ಲಿ ಎಲ್ಲ ಅನೇಕ ನಮ್ಮ ಅಧ್ಯಕ್ಷರು ಕೂತಿದ್ದಾರೆ. ಎಲ್ಲ ಸಣ್ಣ ಸಣ್ಣ ಸಮುದಾಯದ ಅಧ್ಯಕ್ಷರಾಗಿ ನಾವು ಯಾಕಂದರೆ ಒಂದೊಂದು ಮತದೂ ಭಾಳ ಅವಶ್ಯಕತೆ ಇದೆ. ಇವತ್ತು ಈ ಜಿಲ್ಲೆಯಲ್ಲಿ ಸುಮಾರು ನೂರು ಲಕ್ಷದ ಇಪ್ಪತ್ತು ಸಾವಿರ ಮುಸ್ಲಿಂ ಮತ ಬಾಂಧವರು ಇದ್ದಾರೆ. ನಾನು ಮುಸ್ಲಿಂ ಬಾಂಧವರಿಂದ ಒಂದೇ ವಿನಂತಿ ಏನು ಮಾಡ್ತಾ ಇರೋದು ಅಂದರೆ, ಯಾವಾಗಲೂ ದೇವೇಗೌಡರಿಂದ ಮುಸ್ಲಿಂ ಬಾಂಧವರಿಗೆ, ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಆಗಿಲ್ಲ. ಅವ್ರು ಪ್ರತಿ ಸಲ ಯಾವ್ಯಾವಾಗ ಸರ್ಕಾರ ಬಂತು ಮುಸ್ಲಿಂ ಬಾಂಧವರಿಗೆ ಒಳ್ಳೆ ಪ್ರಾಥಮಿಕತೆಯನ್ನು ಕೊಟ್ಟಿದ್ದಾರೆ, ಮಂತ್ರಿಗಳನ್ನು ಕೊಟ್ಟಿದ್ದಾರೆ, ಏಳು ಮುಸ್ಲಿಂ ಬಾಂಧವರಿಗೆ ಅಧ್ಯಕ್ಷ ಪಟ್ಟನೂ ಕೂಡ ಕೊಟ್ಟಿದ್ದಾರೆ, ಜನತಾದಳ ಪಾರ್ಟ್ ಪಕ್ಷದ ಅಧ್ಯಕ್ಷರನ್ನು ಮಾಡಿದ್ದಾರೆ. ಮತ್ತು ರೋಷನ್ ಬೇಗ್ ಅಂತ ಒಬ್ಬ ಮುಸ್ಲಿಂ ಎಮ್ ಎಲ್ ಎಗೆ ಗೃಹ ಇಲಾಖೆಯನ್ನು ಕೊಟ್ಟು ಅಷ್ಟು ಭರವಸೆಯನ್ನು ಮುಸ್ಲಿಂ ಸಮಾಜದ ಮೇಲೆ ಮಾಡಿದರು. ಸೊ ನಾವು ಕೆಲವರು ಈಗ ಅಪಚಾರ ಮಾಡ್ತಾಯಿದ್ದಾರೆ, ಜ ಜನತಾದಳ ಕುಮಾರಸ್ವಾಮಿ ಮುಸ್ಲಿಂ ವಿರೋಧಿ ಅಂತ, ಅದು ಎಲ್ಲ ತಪ್ಪು. ನಾವು ಎಲ್ಲ ಸೇರಿ ಇವತ್ತು ಕುಮಾರಣ್ಣನ ಗೆಲ್ಸೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಸಿದ್ದರಾಜು, ಸಿಟಿ ಮಂಜುನಾಥ್, ಮಹಾಂತಪ್ಪ ಹಾಜರಿದ್ದರು.